ನಮ್ಮ ಆಕ್ರೋಶದ ಕಟ್ಟೆ ಒಡೆಯೋದಕ್ಕೆ ಅವಕಾಶವನ್ನ ಮಾಡಿಕೊಡ್ಬೇಡಿ. ಆಕ್ರೋಶದ ಕಟ್ಟೆ ಒಡೆದ್ರೆ ಪ್ರಜಾಪ್ರಭುತ್ವದಲ್ಲಿ ಎಲ್ಲ ಸೌಮ್ಯವಾಗಿರುತ್ತೆ. ಒಂದ್ಸರಿ ಜನಾಕ್ರೋಶ ಎದ್ದು, ಹಾಗಾಗಿ ಸರ್ಕಾರ ಬೀಳುವ ಹಂತಕ್ಕೆ ಜನಾಕ್ರೋಶವನ್ನ ಯಾರೂ ತೆಗೆದುಕೊಂಡು ಹೋಗಬಾರ್ದು. ಹಾಗಾಗಿ ನ್ಯಾಯ ಕೊಡಿ. ನೋಡಿ, ಮಾಧುಸ್ವಾಮಿಯವರು ವರದಿ ಕೊಟ್ಟು ಹತ್ತತ್ರ ಇಪ್ಪತ್ತೆಂಟು ತಿಂಗಳಾಯ್ತು. ಸುಪ್ರೀಂ ಕೋರ್ಟು ಆದೇಶ ಕೊಟ್ಟು ಒಂದು ವರ್ಷ ಕಳೀತು. ಈ ಸರ್ಕಾರ ಬಂದು ಈ ಸರ್ಕಾರ ಬಂದು ಅವರು ಪ್ರಣಾಳಿಕೆ ಹೇಳಿದ್ದಾರೆ, ನಾವು ಅನುಷ್ಠಾನ ಮಾಡಿದ್ವಿ. ಮಾಧುಸ್ವಾಮಿಯವರು ವರದಿ ಬರೀ ಹೇಳಿದ್ದಲ್ಲ, ಅದನ್ನ ಅನುಷ್ಠಾನಕ್ಕೆ ತಂದಿದ್ವಿ. ಇದರ ನಡುವೆ ವಿಳಂಬ ಮಾಡದೆ ಸಾಮಾಜಿಕ ನ್ಯಾಯ ಕೊಡಬೇಕು. ಒಳ ಮೀಸಲಾತಿ ಅನ್ನೋದು ಒಂದು ಸಾಮಾಜಿಕ ನ್ಯಾಯ ಹಾಕಬೇಕು ಅನ್ನೋದು ಸಂವಿಧಾನದ ಆಶಯ. ಒಳ ಮೀಸಲಾತಿಯು ಕೂಡ ಸಂವಿಧಾನದ ಆಶಯವನ್ನ ಎತ್ತಿಹಿಡಿತಕ್ಕಂತ ಒಂದು ಅಂಶ. ಇದಕ್ಕೆ ಹೋರಾಟದ ದಾರಿ ಹಿಡಿಬೇಕಾಗಿಲ್ಲ. ವಿವೇಚ ವಿವೇಚನೆ ಇರುವಂತ ನೇತೃತ್ವ ಇದ್ರೆ ಯಾರು ಹೋರಾಟ ಮಾಡ್ಬೇಕಾ? ಕಣ್ಣಿದ್ದು ಕುರುಡ್ರಂತೆ, ಕಿವಿ ಇದ್ದು ಕಿವಿಡ್ರಂತೆ, ಬಾಯಿ ಇದ್ದು ಮೂಕರಂತೆ ವರ್ತಿಸ್ತಾರೆ. ಆಗ ಅವರ ಕಣ್ಣು ತೆರೆಸೋದಕ್ಕೆ, ಅವರಿಗೆ ಕೇಳುವಂತೆ ಮಾಡೋದಕ್ಕೆ, ಅವರು ಬಾಯಿ ಬಿಟ್ಟು ನುಡಿಯುವಂತೆ ಮಾಡೋದಕ್ಕೆ ಹೋರಾಟದ ದಾರಿದ ನೀವೆಲ್ಲರೂ ಮಾಡ್ತಿರೋದು ಕೂಡ ಕಣ್ಣಿದ್ದು ಕುರುಡರಂತೆ ವರ್ತಿಸುವವರಿಗೆ ಕಣ್ಣು ಬಿಟ್ಟು ನೋಡಿ ನ್ಯಾಯ ಕೊಡಿ ಅನ್ನುವಂಥ ಹೋರಾಟವನ್ನ ಮಾಡ್ತಾ ಇದ್ದೀರಿ.
ನಮ್ಮ ಒಳ ಮೀಸಲಾತಿ ಏನು ಇವತ್ತು ಸಿದ್ದರಾಮಯ್ಯನವರು ನಮ್ಗೆ ಸೇರ್ಬೇಕಾಗಿದ್ದಂತ ಹಕ್ಕನ್ನ ವಿಳಂಬ ಧೋರಣೆಯನ್ನು ಅನುಷ್ಠಾನಿಸ್ತಾ ಇದ್ದಾರೋ, ಈಗ ನಮ್ಗೆ ಒಂದು ಗಡುವು ಹದಿನಾರನೇ ತಾರೀಕು ಒಂದು ಗಡುವು ಇದೆ. ಆ ಗಡುವು ದಾಟಾದ್ಮೇಲೆ ನಾವ್ ಏನ್ ಮಾಡ್ಬೇಕಂತ ನಾವು ತೋರಿಸ್ತೀವಿ. ಯಾಕಂದ್ರೆ ಈಗ ನಾವಾಗ ನಾವು ಸಮೀಕ್ಷೆ ಮಾಡಿ ಅಂತ ನಾವು ಸಿದ್ದರಾಮಯ್ಯನ ಕೇಳ್ಕೊಂಡಿರಲ್ಲ. ಸಿದ್ದರಾಮಯ್ಯ ಸಿದ್ದರಾಮಯ್ಯನೇ ಹೇಳಿದರೆ ಎಲ್ಲಾ ಜಾತಿವಾರು ಒಂದು ನಾವು ಏನು ಅನಿಸಿಕೆ ಯಾವ ರೀತಿ ನಮಗೆ ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟಿದ್ದೋ ಆದೇಶದ ಪ್ರಕಾರವಾಗಿ ನಾವು ಜನಸಂಖ್ಯೆ ಆಧಾರದ ಮೇಲೆ ನಾವು ಮೀಸಲಾತಿ ಕೊಡ್ತೀವಿ ಅಂತೇಳಿ ಮಾಡಿದ್ದಾರೆ. ಆ ಒಂದು ವಿಚಾರದಲ್ಲಿ ಸಿದ್ದರಾಮಯ್ಯನವರು ಹೇಳಿ ಈಗ ಜಸ್ಟಿಸ್ ನಾಗಮೋಹನ್ ದಾಸನ್ನ ಆಯೋಗನ ರಚನೆ ಮಾಡಿ ಆ ಆಯೋಗದಂತೆ ಎಲ್ಲಾ ಜಾತಿಯವರು ಸಮೀಕ್ಷೆ ತಗೊಂಡ್ಬಂದವ್ರೆ. ಆ ಸಮೀಕ್ಷೆಯನ್ನ ಮೊನ್ನೆ ನಾಲ್ಕನೇ ತಾರೀಕು ನಾಗಮೋಹನ್ ದಾಸರು ಸಿದ್ದರಾಮಯ್ಯರು ಒಪ್ಪಿಸಿದ್ದಾರೆ. ಸಿದ್ದರಾಮಯ್ಯನವರು ಮೊನ್ನೆ ಒಂದು ಎರಡು ಮೂರು ದಿನದಲ್ಲಿ ಕೊಡಬೇಕಾಗಿತ್ತು ವರದಿನ ನಾವು ಜಾರಿ ಮಾಡ್ತಾ ಇದೀವಿ ಅಂತ. ಅದಕ್ಕೆ ಏನ್ ಮಾಡೋದು, ಹದಿನಾರನೇ ತಾರೀಕು ನಾನು ಮನ್ನಣೆ ಮಾಡ್ತೀನಿ ಅಂತ ಹೇಳಿ ಆಶ್ವಾಸನೆ ಕೊಟ್ಟಿದ್ದಾರೆ. ಆಶ್ವಾಸನೆ ಕೊಟ್ಟಾದ್ಮೇಲೆ ಹದಿನಾರನೇ ತಾರೀಕು ಸಿದ್ದರಾಮಯ್ಯನವರು ಕೊಡ್ಬೇಕು. ಆ ಒಂದು ವಿಚಾರ ಹದಿನಾರನೇ ತಾರೀಕು ಏನೋ ಅವ್ರೇನೋ ಆಶ್ವಾಸನೆ ಕೊಟ್ಟು ನಮ್ಮ ಇಷ್ಟು ಪರ್ಸೆಂಟೇಜ್ ಅವರೇ ತೋರಿಸಿದ್ದಾರೆ. ಮಾದರಿಗೆ ಆರು ಪರ್ಸೆಂಟ್, ಐದು ಪರ್ಸೆಂಟ್ ಒಲೆಯರಿಗೆ, ಇನ್ನಿದ್ರಿಗೆ ಏನು ಪರ್ಸೆಂಟೇಜ್ ನಾವೇ ಹೇಳಿಲ್ಲ, ಅವರೇ ಕೊಟ್ಟಿರೋದು. ಆ ರೀತಿ ನಮ್ಗೆ ಮನ್ನಣೆ ಮಾಡ್ಬೇಕು. ಹದಿನಾರನೇ ತಾರೀಕು ಏನೋ ನಾವು ಮನ್ನಣೆ ಮಾಡಿಲ್ಲ ಅಂದ್ರೆ ಹದಿನೇಳನೇ ತಾರೀಕು ಮತ್ತೆ ಅದರಲ್ಲಿ ಮೊದಲನೇದಾಗಿ ನಾವು ಬ್ಯಾಟ್ರಾಂಬರ ಕಾನ್ಸ್ಟಿಟ್ಯೂನ್ಸಿಯಿಂದ ಏರ್ಪೋರ್ಟ್ ಬಂದ್ ಮಾಡ್ತೀವಿ. ಮಾಡ್ಲಿಲ್ಲ ಅಂದ್ರೆ ಸಿದ್ದರಾಮಯ್ಯನವ್ರಿಗೆ ಇದೊಂದು ಗಡುವು. ಯಾಕಂದ್ರೆ ಹೈವೇ ಏನಾಗಿದೆ ಎನ್ ಎಚ್ ಸೆವೆನ್ ಮೊದಲು ಅದು ಬಂದ್ ಮಾಡ್ತೀವಿ. ಆನಂತರ ಎಲ್ಲಾ ಜಿಲ್ಲಾವಾರು ಎಲ್ಲಾ ರೀತಿಯಲ್ಲಿ ಬಂದ್ ಮಾಡೇ ಮಾಡ್ತೀವಿ. ಸಿದ್ದರಾಮಯ್ಯನಿಗೆ ಕಡ ಕಣ್ಣೆತ್ಕೊಂಡು ಎಚ್ಚರಿಕೆ ಕೊಡ್ತಾ ಇದೀವಿ. ಮಾದಿಗರು ಮಾದಿಗರು ಏನ್ ಸುಮ್ಮನೆ ಕುತ್ಕೊಂಡಿಲ್ಲ. ಇವತ್ತು ನಮ್ಮ ಎ ನಾರಾಯಣ ಸಾಮಣ್ಣವರು ಮತ್ತೆ ನಮ್ಮ ಉಪ ಮುಖ್ಯಮಂತ್ರಿಗಳಾಗಿದ್ದಂತ ಗೋವಿಂದ ಕಾರಜೋಳ ಸಾಹೇಬರು, ಇನ್ನೂ ಹಲವಾರು ಜಿಲ್ಲೆಗಳಿಂದ ಬಂದಿರತಕ್ಕಂತ ಎಲ್ಲಾ ಮಾದಿಗ ಸಮುದಾಯದವರು ಇವತ್ತು ಒಗ್ಗಟ್ಟು ಪ್ರದರ್ಶನ ಮಾಡಿ ಮುಂದೆ ಏನ್ ಮಾಡ್ಬೇಕಂತ ಕರೆದಿರಕಂದ್ರೆ ಇದೊಂದು ಪೂರ್ವಭಾವಿ ಸಭೆ. ಈ ಒಂದು ಸಭೆಗೆ ತಾವೆಲ್ಲ ಬಂದಿದ್ದೀರಾ. ಈ ವಿಚಾರನ ಇಮ್ಮಿಡಿಯೇಟ್ಲಿ ಈಗ ನಡೀತಾ ಇದೆಯಲ್ಲ ಸೆಷನ್, ಸೆಷನ್ಗೆ ನೀವು ಮಾಧ್ಯಮದವರು ಮೆಸೇಜ್ ಕೊಡ್ತಾ ಇರ್ಬೇಕು. ಮಾದಿಗರು ಎದ್ದೇಳ್ತಾರಪ್ಪ, ಕ್ಲೀನ್ ಆಗಿ ವ್ಯವಸ್ಥೆ ಮಾಡಪ್ಪ ಅಂತಂತೇಳಿ. ಆ ಮಾದಿಗರು ಎದ್ದೇಳ್ತಾರೆ ಅಂತೇಳಿ ಬೇರೆ ಇನ್ನೊಂದು ನಮ್ಮ ಸಮುದಾಯ ಇನ್ನೊಂದು ಇದೆಯಲ್ಲ, ಆ ಸಮುದಾಯಕ್ಕೆ ನೀವು ಜಾಗೃತಿ ಮೂಡಿಸೋದಲ್ಲ ಸ್ವಾಮಿ. ಈಗ ಕೆಲವರೆಲ್ಲ ಮಾತಾಡ್ತಾರೆ, ಮೀಡಿಯಾಗೆ ಹೇಳ್ತಾರೆ, ಕೆಲವು ಸ್ವಾಮೀಜಿಗಳು ಅವ್ರು ನಾಚಿಕೆ ಆಗ್ಬೇಕು. ಸ್ವಾಮೀಜಿಗಳೇ, ನಿಮ್ಮನ್ನೇನೋ ನಾವು ಕೇಳಿದೀವ, ನೀವೇ ಜೊತೆಲಿ ನಿಂತ್ಕೊಂಡು ನಮ್ಮ ಮಾದಿಗ ಸಮುದಾಯದ ಜೊತೆ ಸೇರ್ಕೊಂಡು ನಿಮ್ಮ ಹೋರಾಟಕ್ಕೆ ನೀವು ಯೂಸ್ ಮಾಡ್ಕೊಂತೀನಿ ನಮ್ಮ ಮಾದಿಗರನ್ನ. ಈ ಸ್ವಾಮೀಜಿಗಳೇ, ನೀವೊಂದು ತಿಳ್ಕೊಳ್ಳಿರಿ, ನೀವೇನು ಪ್ರಜಾಪ್ರತಿನಿಧಿಗಳಲ್ಲ, ನಾವು ಪ್ರಜಾಪ್ರತಿನಿಧಿಗಳಲ್ಲ, ಪ್ರಜಾಪ್ರತಿನಿಧಿಗಳಲ್ಲಿ ಇದು ವಿಧಾನಸೌಧದಲ್ಲಿ ಇದ್ದಾರೆ, ಅವರು ಮಾಡಬೇಕಾಗಿರುವಂತ ಕೆಲಸ. ಈ ಒಂದು ವಿಚಾರದಲ್ಲಿ ನಮ್ಮ ಒಂದು ಮಾದಿಗ ಸಮುದಾಯದ ಕೆ ಎಚ್ ಮುನಿಯಪ್ಪನವರು ಆಗಿರ್ಬೇಕು, ಆರ್ ವಿ ತಿಮ್ಮಪ್ಪರು ಆಗಿರ್ಬೇಕು, ನೆನ್ನೆ ಹೇಳ್ತಾರೆ ನೀವೇನೋ ಮಾಡಿಲ್ಲ ಅಂದ್ರೆ ನಾವು ರಾಜೀನಾಮೆ ಕೊಡ್ತೀವಿ ಅಂದ್ರೆ ಹೆಚ್ಚಿಗೆ ಕೂಡ ಕೊಡ್ತಾರೆ. ನೀವು ರಾಜೀನಾಮೆ ಕೊಟ್ಟು ಈಚೆ ಕಡೆ ಬನ್ನಿ, ಆನಂತರ ನಮ್ದು ಏನಂತ ನಾವು ತೋರ್ಸೋಣ ಮೊನ್ನೆ ಕೆ ಎಚ್ ಮುನಿಯಪ್ಪನವರೇ ಮತ್ತು ಆರ್ ವಿ ತಿಮ್ಮಪ್ಪನವರೇ. ಯಾಕಂದ್ರೆ ನಮ್ಮ ಸಮುದಾಯದ ಹೆಸರು ಕಂಡು ನೀವು ಅಲ್ಲಿ ಆ, ಸಂಪುಟ ಸ- ದರ್ಜೆ ಸಚಿವರಾಗಿ ನೀವು ಕೆಲಸ ಮಾಡ್ತಾ ಇದ್ರಿ, ಮಾದರಿ ಕೆಲಸ ಮಾಡಿ. ಇಲ್ಲಾಂದ್ರೆ ನಿಮ್ಗೆ ಇದು ಆ, ಏನೋ ಸ- ಆ ಒಂದು ಸಚಿವ ಸ್ಥಾನಕ್ಕೂ ನಿಮ್ಗೆ ಒಂದು ಇದಲ್ಲ, ಅದ್ರ ಹೇಳ್ಬಾರ್ದು ನಾವು. ಅದು ವ್ಯವಸ್ಥಿತವಾಗಿ ನೀವು ಮಾದಿಗೆ ಬರುವ ಕೆಲಸ ಮಾಡಿ. ಆಮೇಲೆ ಇನ್ನೊಂದು ನಮ್ಮ ಕಾಂಗ್ರೆಸ್ನಲ್ಲಿ ಇರ್ತಕ್ಕಂಥ ನಾವು ಒಳ್ಳೆಯ ಸಮುದಾಯದ ಸಚಿವರುಗಳು ಸಹ ಹೇಳ್ತೀವಿ, ನಿಮ್ಮ ಹೇಳ್ದಂಗೆ ಇವತ್ತು ಮಾ ನಮ್ಮ ಜಿ ಪರಮೇಶ್ವರ್ಗಿಂತ ದೊಡ್ಡವರಲ್ಲ, ಮಾದೇವಪ್ಪನವ್ರಿಗೆ ದೊಡ್ಡವರಲ್ಲ, ನೀವೆಲ್ಲರೂ ಸೇರ್ಕೊಂಡು ಒಂದು ಸಭೆನ ಮಾಡಿದ್ರೆ ಆ ಸಭೆ ತೀರ್ಮಾನದಂತೆ ಮರ್ಯಾದೆಯಿಂದ ನಮ್ಮ ಏನು ನಮ್ಗೆ ಕೊಡ್ಬೇಕಕ್ಕ ನಮ್ಗೆ ಕೊಡ್ಬೇಕು. ಕೊಡ್ಲಿಲ್ಲ ಅಂದ್ರೆ ನಿಮ್ಮಿಂದ ನಾವು ಹೋರಾಟ ಮಾಡೇ ಮಾಡ್ತೀವಿ. ಇವತ್ತು ನಮ್ಮ ಇಬ್ಬರ ಮಧ್ಯದಲ್ಲಿ ಏನಿವತ್ತು ಜನರಲ್ ಗೆದ್ದಂತ ಬಂದ ಎಂ ಎಲ್ ಎಗಳು ಮತ್ತು ಸಚಿವರಿದ್ದಾರೆ ಕ್ಷೇತ್ರದಲ್ಲಿ, ಆ ಕ್ಷೇತ್ರದ ಒಂದು ನಮ್ಮ ಜ- ಜನಾಂಗದವ್ರಿಗೆ ಹೇಳ್ತಾ ಇದ್ವಿ, ಯಾವ ಸಚಿವರು ಯಾವ ಶಾಸಕರು ನಮ್ಮ ಪರವಾಗಿ ಮಾತಾಡಲ್ಲ, ಅವ್ರ ಮನೆಯ ಮುಂದೆ ಧಿಕ್ಕಾರ ಮಾಡೇ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಈ ಒಂದು ಎಚ್ಚರಿಕೆ ಮೂಲಕ ನಾವು ಈ ಒಂದು ಮಾತಿಗೆ ನಾವು ವಿರಾಮಗೊಳಿಸ್ತಾ ಇದ್ದೀವಿ. ಜೈ ಭೀಮ್, ಜೈ ಭಾರತ್, ಜೈ ಅಂಬೇಡ್ಕರ್, ಜೈ ಮಾದಿಗ, ಜೈ ಜೈ ಮಾದಿಗ.
ಬಿ ಆರ್ ಮುನಿರಾಜು, ರಾಷ್ಟ್ರೀಯ ಅಧ್ಯಕ್ಷರು, ಜೈ ಭೀಮ್ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ಹಾಗೂ ಜೈ ಮಾದಿಗರ ಬೌದ್ಧಿಕ ವೇದಿಕೆ ರಾಜ್ಯ ಅಧ್ಯಕ್ಷರು ಮತ್ತು ಭಾರತೀಯ ಜನತಾ ಪಾರ್ಟಿಯ ಬೆಂಗಳೂರು ಉತ್ತರ ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿಗಳು ಬಿ ಆರ್ ಮುನಿರಾಜು. ಜೈ ಭೀಮ್, ಜೈ ಭಾರತ್, ಜೈ ಅಂಬೇಡ್ಕರ್.
ಮಾಧ್ಯಮದ ಮುಖಾಂತರ ಮಾನ್ಯ ಸಿದ್ದರಾಮಯ್ಯ ಅವ್ರಿಗೆ ಕೇಳಲು ಬಯಸ್ತೀನಿ, ನಿಮಗೆ ಒಂದು ನಾಲಿಗೆ ಅದೆಯೋ ಎರಡು ನಾಲಿಗೆ ಅದೆಯೋ? ವಿಳಂಬ ಧೋರಣೆ ಮಾಡೋದು ಸಾಕು. ಹದಿನಾರನೇ ತಾರೀಕಿಗೆ ನೀವೇನಾದರೂ ಘೋಷಣೆ ಮಾಡದೇ ಇದ್ರೆ ಸುಪ್ರೀಂ ಕೋರ್ಟ್ ಆದೇಶ ಅಥವಾ ಮ- ಆ, ನಾಗಮೋಹನ್ ದಾಸ್ ಅವರ ವರದಿ ಪ್ರಕಾರ ಈಗ ಒಂದ್ಸರ್ತಿ ನಾವೊಂದು ಝಲಕ್ ತೋರಿಸಿದ್ದೇವೆ. ಇಡೀ ರಾಜ್ಯಾದ್ಯಂತ ಮೂವತ್ತು ಜಿಲ್ಲೆಗಳಲ್ಲಿ ಹೋರಾಟ ಮಾಡಿ ಇವತ್ತು ಮುಂದೆ ಹದಿನಾರನೇ ತಾರೀಕಿಗೆ ಮಾಡದೇ ಇದ್ರೆ ಏನ್ ಮಾಡ್ಬೇಕಂತ ಹೇಳಿ ವಿಚಾರ ಸಲುವಾಗಿ ಎಲ್ಲಾರು ಜಿಲ್ಲೆಯಿಂದ ಇಲ್ಲಿ ಸೇರಿದ್ದೇವೆ. ಹದಿನಾರನೇ ತಾರೀಕು ಆದ್ಮೇಲೆ ನೀವು ಮಾಡದೇ ಇದ್ರೆ ಪರಿಣಾಮ ಕರ್ನಾಟಕ ಉತ್ತಿ ಹರಿ ಬೆಂಕಿ ಹತ್ತಿ ಇದು ಆಗುತ್ತೆ. ಅದರ ಜವಾಬ್ದಾರಿ ನೀವೇ ಹೊತ್ಕೊಳ್ಬೇಕಾಗುತ್ತೆ. ವಿಚಾರ ಮಾಡಿ ನಿರ್ಣಯ ಮಾಡಿ.
ಇವತ್ತು ಕಾರ್ಯಕ್ರಮ ಆಗಸ್ಟ್ ಒಂದು ಎರಡು ಸಾವಿರದ ಇಪ್ಪತ್ತೈದರಲ್ಲೂ ಇಪ್ಪತ್ತೈದರಂದು ರಾಜ್ಯಾದ್ಯಂತ ಒಂದು ದಿನದ ಧರಣಾ ಕಾರ್ಯಕ್ರಮ ಅರಬಿತ್ಲ ಮೆರವಣಿಗೆ ಆಯಿತು ಡಿ ಸಿ ಆಫೀಸ್ ಕಚೇರಿ.
ಇಪ್ಪತ್ನಾಲ್ಕು.
ಅದ ನಂತರ ಇವಾಗ ಹನ್ನೊಂದನೇ ತಾರೀಕು ಕ್ಯಾಬಿನೆಟ್ ಡಿಸಿಷನ್ ಇತ್ತು, ಅದಾಗಿಲ್ಲ. ಹದಿನಾರನೇ ತಾರೀಕು ಮುಂದುವರಿಸಿದ್ದಾರೆ. ಹದಿನಾರನೇ ತಾರೀಕು ಏನಾದರೂ ಕ್ಯಾಬಿನೆಟ್ ಅಲ್ಲಿ ಡಿಸಿಷನ್ ತಕೊಂಡು ನಮ್ಮ ಪರವಾಗಿ, ಅಂದ್ರೆ ನಮ್ಮ ಪರ ಅಲ್ಲ, ಮೀಸಲಾತಿ ಪರ ಇಲ್ಲದೆ ಹೋದ್ರೆ ಹದಿನೇಳರಿಂದ ಉಗ್ರ ಹೋರಾಟ ಮಾಡೋದಕ್ಕೆ ಎಲ್ಲ ಸಿದ್ಧತೆ ಮಾಡ್ಕೊಳೋದಕ್ಕೆ ಇವತ್ತಿನ ಸಭೆ. ಇನ್ನೇನ್ ನಾವು ಎಷ್ಟು ಮಾತಾಡಿದ್ರು ಅಷ್ಟೇನೆ, ನಾವು ವರ್ಗೀಕರಣ ಒಂದೇ. ನಾವಿನ್ನೇನು ನಮಗೆ ಮಾದಿಗರಿಗೆ ಕೊಡಿ ಅಂತ ನಾವು ಕೇಳಿಲ್ಲ. ಸಾಮಾಜಿಕ ನ್ಯಾಯ, ಸಾಮಾಜಿಕ ನ್ಯಾಯ, ಅಂಬೇಡ್ಕರ್ ವಾದಿಗಳು ಹಂಡ್ರೆಡ್ ಪರ್ಸೆಂಟ್ ನಾವು.
ಹದಿನಾರನೇ ತಾರೀಕು ಕ- ಕ್ರಮ ಕೈಗೊಳ್ಳಿಲ್ಲ ಅಂದ್ರೆ ಮುಂದಿನ ನಡೆ ಏನು ನಿಮ್ದು?
ಹದಿನೇಳನೇ ತಾರೀಕಿಂದ ಹದಿನೇಳನೇ ತಾರೀಕಿನಿಂದ ವಿಭಿನ್ನವಾದಂತ ಹೋರಾಟಗಳು ಪ್ರಾರಂಭ ಆಗುತ್ತೆ.
ಯಾವ ರೀತಿ ಇರ್ತದೆ ಅದು?
ಅಸಹಕಾರ, ರೋಡ್ ರೋಕೋ, ತಾಲೂಕುಗಳು ಬಂದು, ಜಿಲ್ಲಾ ಬಂದು, ಎಂ ಎಲ್ ಎಗಳು ಗೆರಾವ್ ಹಾಕೋದು, ಮನೆಗಳ ಮುಂದೆ ಗೆರಾವ್ ಹಾಕೋದು, ತಮಟೆ ಬಾರಿಸೋದು, ಇನ್ನ ಏನೇನೋ. ಅದು ನಾವ್ ಹೇಳಿದ್ವಲ್ಲ, ಕೋಪ ಬಂದಾಗ, ಮನುಷ್ಯನಿಗೆ ಕೋಪ ಬಂದಾಗ ಒಳ್ಳೆ ಮಾತು ಬರೋದಿಲ್ಲ, ಎಷ್ಟಂತ ಮಾತು ಬರುತ್ತೆ. ಹೊಡೆಯಕ್ ಹೋದಾಗ ಎಲ್ಲೆಲ್ಲಿ ಏಟುಗಳು ಬೀಳುತ್ತೋ ಗೊತ್ತಿಲ್ಲ. ಆ ರೀತಿ ನಮ್ಮ ಆಕ್ರೋಶ, ಮೂವತ್ತು ವರ್ಷದ ಆಕ್ರೋಶ ಯಾವ ಯಾವ ರೂಪ ತಾಳುತ್ತೋ, ಯಾರ್ಯಾರು ಹೆಂಗ್ ತಗೊಂತ ಗೊತ್ತಿಲ್ಲ. ಅದಕ್ಕೆ ಸರ್ಕಾರ ಬ ಹೊಣೆ. ನೀವು ನಾನೇ ಏಯ್ ಮೌನ ಮಾಡಿ ಅಂತ ಹೇಳ್ತಾನೆ, ನಾನು ಮೂವತ್ತು ವರ್ಷ ನಾನು ಮಾಡಿದ್ದೀನಿ, ನಾನು ಸುಮ್ಮನಿರೋಕ್ಕಾಗುತ್ತಾ ಅಂತ ಅವನೇ ಅವನ ಕಲ್ಲು ಬೀಸ್ನಪ್ಪ, ಅಲ್ವೇನಪ್ಪ? ಹಂಗಾಗ್ಬೋದು. ಅದಕ್ಕೆ ಸರ್ಕಾರನೇ ಹೊಣೆ. ನಾವ್ ಇಲ್ಲಿವರೆಗೂ ಸರ್ಕಾರಕ್ಕೆ ಒಂದು ರೂಪಾಯಿ ನಷ್ಟ ಮಾಡ್ಲಿಲ್ಲ, ಆಯ್ತಾ? ಇವತ್ತು ವರ್ಗೀಕರಣ ಮಾಡಿದ್ರು ಸಹ ಸರ್ಕಾರಕ್ಕೂ ಒಂದ್ ರೂಪಾಯಿ ನಷ್ಟ ಇಲ್ಲ.
ಸರ್ಕಾರಕ್ಕೆ ಒಂದ್ ರೂಪಾಯಿ ನಷ್ಟ ಇಲ್ಲದೆ ವರ್ಗೀಕರಣ. ಬೇರೆಯವರೆಲ್ಲ ಯಾವ್ದೋ ಡಿಮ್ಯಾಂಡ್ಗಳು ಮಾಡ್ತಾರೆ, ನಮ್ಗೆ ಐದ್ ಸಾವಿರ ಮಾಡ್ರಿ, ಮೂವತ್ ಸಾವಿರ, ಮೂವತ್ ಪರ್ಮನೆಂಟ್ ಮಾಡ್ರಿ ಅಂತ. ನಮ್ದೇನಿಲ್ಲ, ಅಷ್ಟೇ ತಾನಪ್ಪ. ಇದು ನಿಮ್ ಕೈ ಸರ್ಕಾರ ಮಾಡಿದ್ಮೇಲೆ ಇನ್ನೇನ್ ಕಪ್ಪ ಇರ್ಬೇಕಲ್ಲೇ? ಇದು ಒಂಥರ ಪೌತಿ ಖಾತೆ, ಇದು ದರ್ಖಾಸ್ತ್ ಲ್ಯಾಂಡ್ ಖಾತಾ ಮಾಡ್ದಂಗೆ, ಇದು ಏನು ಪೋಡಿ ಮಾಡ್ದಂಗೆ.
ಓಕೆ,
ಹದಿನೈದು ಹದಿನೇಳು ಪರ್ಸೆಂಟ್, ಇವಾಗ ಹದಿನೇಳು ಹದಿನೈದು ಪರ್ಸೆಂಟ್ ಏನಿದೆಯೋ ನಾಲ್ಕು ಜನಕ್ಕೆ ಭಾಗ ಮಾಡ್ಕೊಡೋದು ಅಷ್ಟೇನೆ. ಆ ಪೋಡಿ ಮಾಡೋದ್ ನಿಮ್ ಕೈ ಹೋಗ್ತಾ ಇದ್ಮೇಲೆ ನೀವ್ ಯಾಕೆ ಸರ್ಕಾರ ಇರ್ಬೇಕು? ಆ ಸುಪ್ರೀಂ ಕೋರ್ಟ್ ಹೇಳ್ಬೇಕಾ? ಅಲ್ಲ, ಯಾ ನೀವು ರಾಜ್ಯ ಸರ್ಕಾರ ಪರಿಪಾಲನೆ ಮಾಡ್ತಾ ಇದೀರಲ್ಲ ನೀವು, ಅವ್ರ ಜಮೀನ್ ಕೊಟ್ಟಿದ್ದೀರ, ಹಕ್ಕುಪತ್ರ ಕೊಟ್ಬಿಟ್ಟಿದ್ದೀರಾ, ಹಕ್ಕುಪತ್ರ ಕೊಟ್ಬಿಟ್ಟು ಪೋಡಿ ಮಾಡ್ಕೊಡೋದು ಅಷ್ಟೇ ತಾನೇ, ಅದೇ ತರ ಇದು. ಇದಕ್ಕಿಷ್ಟು ಬೇಕಾ ಅಂತ ಅವರೂ ಕಿವಿ ಹಿಂಡಿದ್ದಾರೆ. ಆಮೇಲೆ ಇವ್ರು ಏನೋ ಹೇಳ್ಬಿಟ್ರು, ಏನು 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 ಎಂಪಿರಿಕಲ್ ಡಾಟಾ ಬೇಕಂತ ಹೇಳಿದ್ರು, ಅದನ್ನು ನಾಗಮ ನಾಗಮೋಹನ್ ದಾಸ್ ಅವ್ರು ಮಾಡ್ಕೊಟ್ಟಿದ್ದಾರೆ. ಇನ್ನೇನು ಬೇಕು? ಅದಕ್ಕೋಸ್ಕರ ಮಾಡ್ದಿದ್ರೆ ಇವಾಗ ನಮ್ಗೆ ಆರು ಪರ್ಸೆಂಟ್ ಕೊಟ್ಬಿಡ್ರಿ, ನಮಗ್ ಮಾದಿಗೆ ಆರು ಪರ್ಸೆಂಟ್ ಕೊಟ್ಬಿಡ್ರಿ, ಹನ್ನೊಂದು ಪರ್ಸೆಂಟ್ ಯಾರ್ಯಾರು ಬೇಡ ಅಂತ ಅವರೆಲ್ಲ ಒಂದ್ ಕಡೆ ಸೇರ್ಸ್ಬಿಡ್ರಿ, ಅಷ್ಟೇ ತಾನಪ್ಪ. ನಾವ್ ಯಾರನ್ನೂ ಏನ್ ಡಿಸ್ಟರ್ಬ್ ಮಾಡೋದಿಲ್ಲ, ನಾವೇನ್ ಯಾರು ಕೊಡ್ಬೇಡ ಅಂತ ಹೇಳಿಲ್ಲ. ಅದಕ್ಕೋಸ್ಕರಾಗಿ ಇದನ್ನ ಸರ್ಕಾರ ಮನಗಂಡು ಕ್ಯಾಬಿನೆಟ್ ಡಿಸಿಷನ್ ತಕೊಂಡು ಆದ್ರೆ ಆದಂಗೆ, ಇಲ್ದ ಹೋದ್ರೆ ನಾವು ಎಷ್ಟೆಷ್ಟು ಜನ ಇಷ್ಟೊತ್ತು ಇಷ್ಟು ವರ್ಷಗಳು ಮಾಡದಿರೋ ಮಾಡದಿರತಕ್ಕಂತ ಏನು ಶಾಂತಿ ರೀತಿನ ನಮ್ಗೆ ಅಶಾಂತಿಯಾಗಿ ನಮ್ಗೆ ಕೆಟ್ಟ ಹೆಸರು ಬಂದು ಸಮಾಜದಲ್ಲಿ ನಾವು ಕೆಟ್ಟ ಆ ಹೆಸರುಗಳಲ್ಲಿ ಬರ್ಸ್ಕೊಬೇಕಾಗುತ್ತೆ. ಅದಕ್ಕೆ ಅವಕಾಶ ಮಾಡ್ಕೊಡ್ಬೇಡಿ.
ತಮ್ಮ ಪರಿಚಯ ಹೇಳಿ ಸರ್.
ನಾನು ಶಂಕರಪ್ಪ ಅಂತ, ಕರ್ನಾಟಕ ಮಾದಿಗ ದಂಡೋರ ಅಧ್ಯಕ್ಷರು. ಈ ಒಂದು ಎಲ್ಲಾ ಸಂಘಟನೆಗಳು ಸೇರಿ ಇವತ್ತು ಇದೊಂದು ಮೀಟಿಂಗ್ ಕರೆದಿರು.
ಮೂವತ್ತು ವರ್ಷಗಳಿಂದನೂ ನಾವು ಸಾಮಾಜಿಕ ನ್ಯಾಯಕ್ಕಾಗಿ ಹೋರಾಟ ಮಾಡಿದ್ದೀವಿ. ಒಳ ಮೀಸಲಾತಿ ಆಗ್ಲೇಬೇಕು ಅಂತ ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ. ಈ ಮೂವತ್ತು ವರ್ಷದ ಹೋರಾಟನೂ ಕೂಡ ಅವ್ರು ಇನ್ನೂ ಕಿವಿಗೆ ಹೋಗ್ತಾ ಇಲ್ಲ, ಅವ್ರ ತಲೆಗೂ ಹೋಗ್ತಾ ಇಲ್ಲ. ಯಾಕೆ ಅಂತ ಅರ್ಥ ಆಗ್ತಾ ಇಲ್ಲ. ಈಗ ಹೇಳ್ದಂಗೆ, ಅಣ್ಣವ್ರು ಹೇಳ್ದಂಗೆ ಬರೀ ವಿಂಗಡಣೆ ಮಾಡ್ಕೊಡೋದು ಅಷ್ಟೇ, ಇದೇನು ಏನು ಇದ ಮಾಡ್ಬೇಕಾಗಿಲ್ಲ. ಅದರಲ್ಲೂ ಕೂಡ ನಿಮ್ಗೆ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದೆ. ಸುಪ್ರೀಂ ಕೋರ್ಟ್ ಆದೇಶಕ್ಕೂ ನೀವು ಬೆಲೆ ಕೊಡ್ತಾ ಇಲ್ಲ ಅಂದ್ರೆ ಇನ್ ಯಾವ ಆದೇಶಕ್ಕೆ ನೀವು ಬೆಲೆ ಕೊಡ್ತೀರಿ? ಮತ್ತೆ ಇವು ಮೂರ್ನಾಲ್ಕು ಸದಾಶಿವ ಆಯೋಗ ಆಯ್ತು, ಕಾಂತರಾಜ್ ವರದಿ ಆಯ್ತು, ನಾಗಮೋಹನ್ ದಾಸ್ ವರದಿ ಆಯ್ತು, ಇವೆಲ್ಲ ವರದಿ ಕೊಟ್ಟರು ಕೂಡ ನಿಮಗೆ ಧೈರ್ಯ ಬರಲಿಲ್ಲ ಅಂತಂದ್ರೆ ಇನ್ ಯಾವ ರೀತಿ ವರದಿಗಳು ನಿಮಗೆ ಬೇಕು ಇದನ್ನ ಮಾಡ್ಲಿಕ್ಕೆ? ಈಗೇನು ಅಡ್ಡ ಇದೆ? ಯಾರೋ ಒಬ್ರು ಕಿವಿ ಮಾತನ್ನ ಕೇಳಿ ನೀವು ಸುಮ್ಮನೆ ಇದ್ದೀರಾ ಅಂತಂದ್ರೆ ಇದು ಸರ್ಕಾರಕ್ಕೆ ಮತ್ತು ಸಿದ್ದರಾಮಯ್ಯನಿಗೆ ಬರ್ತಕ್ಕಂತ ನಿಜವಾಗ್ಲೂ ಅಪವಾದ. ಈ ಅಪವಾದ ತಪ್ಸ್ಕೊಳ್ಬೇಕು ಅಂತಂದ್ರೆ ಹದಿನಾರನೇ ತಾರೀಕು ಮಾಡ್ಲೇಬೇಕು. ಹದಿನಾರನೇ ತಾರೀಕು ಏನಾದ್ರು ನೀವು ಮಾಡದೇ ಇದ್ದ ಪಕ್ಷದಲ್ಲಿ ಇಡೀ ರಾಜ್ಯದಲ್ಲಿ ಇಲ್ಲಿವರೆಗೂ ಆಗಿದೆಯಲ್ಲ ಆ ರೀತಿ ಹೋರಾಟಗಳಲ್ಲ, ಇದು ವಿಭಿನ್ನವಾದ ಹೋರಾಟಗಳು ಮಾಡ್ಬೇಕಾಗುತ್ತೆ. ಬೀದಿಗಳಲ್ಲಿ ಇಡೀ ಕುಟುಂಬಗಳು ಬಂದು ಕುಂತ್ಕೊಂಡು ಇದು ಆದೇಶ ಆಗೋವರೆಗೂ ನಾವ್ ಇಲ್ಲಿಂದ ಕದಲಲ್ಲ ಅಂತಕ್ಕಂತ ಒಂದು ಹೋರಾಟ ರೂಪಿಸ್ಬೇಕಾಗುತ್ತೆ. ಬಿಲ್ ಎಲ್ಲೆಲ್ಲಿ ಇರ್ತದೆ ಅಲ್ಲಲ್ಲೇ, ಅಲ್ಲೇ ಒಂದ, ಅಲ್ಲೇ ಎರಡು, ಅಲ್ಲೇ ಊಟ, ಅಲ್ಲೇ ತಿಂಡಿ, ಆ ರೀತಿ ಮಾಡ್ತಕ್ಕಂಥ ಇಡೀ ರಾಜ್ಯದಲ್ಲಿ ಅಂತ ಹೋರಾಟ ರೂಪಿಸ್ಬೇಕಾಗತ್ತೆ. ಇದು ಎಚ್ಚರಿಕೆ ಇರಲಿ ಸರ್ಕಾರಕ್ಕೆ. ಹದಿನಾರನೇ ತಾರೀಕು ಜಾರಿ ಮಾಡ್ಲೇಬೇಕು, ಮಾಡ್ಲೇಬೇಕು, ಮಾಡ್ಲೇಬೇಕು.
Thank you sir.